ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಆಲ್ಮನಿಗೆ ಸ್ವಾಗತ. ನಾನು ನಿಮ್ಮ ಈರಣ್ಣ ಮೇಲ್ಶೆಟ್ಟಿ. ಇವತ್ತು ನಾವು ಬಂದಿದ್ದೀವಿ ಮಾಗಡಿ ರಸ್ತೆಯಲ್ಲಿರುವ ವೀರೇಶ್ ಥಿಯೇಟರ್ಗೆ. ದೇಸಾಯಿ ಸಿನಿಮಾವು ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ದೇಸಾಯಿ ಸಿನಿಮಾದ ಕುರಿತು ಪ್ರೇಕ್ಷಕರು ಹೇಗೆ ಅವರ ಅಭಿಪ್ರಾಯ ವ್ಯಕ್ತಪಡಿಸ್ತಾರಂತ ನೋಡ್ಕೊಂಡ್ ಬರೋಣ ಬನ್ನಿ.
ಸರ್ ಹೇಗನ್ನ ಸರ್ ನೀವೆಲ್ಲ ನೋಡಿದ್ರೆ ನಿಮಗೆ ಹೆಂಗೆ ಇಷ್ಟ ಆಯ್ತಾ ಸರ್? ಸರ್ ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡಿದ ಮೂವಿ. ನಾನು ಸ್ಕ್ರೀನಿಂಗ್ ಟೈಮಲ್ಲಿ ಅಷ್ಟು ನೋಡಿದ್ದಿಲ್ಲ, ಡಬ್ಬಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನೋಡಿದ್ದೆ ಬಿಟ್ಟರೆ ಇವತ್ತು ಫಸ್ಟ್ ಟೈಮ್ ಫುಲ್ ನೋಡಿದ್ದು ನಿಮ್ಮ ಜೊತೆಗೆ ಫುಲ್ ನೋಡಿದ್ದು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತೀರಿ ಥಿಯೇಟ್ರಲ್ಲಿ ಕೂಡ. ನಮ್ಮ ಡೈರೆಕ್ಟರ್ ನಾಗಿರೆಡ್ಡಿ ಸರ್ ಇವರು ಏನು ಹೇಳಿದರು ಸರ್, ಸ್ಟೋರಿಕಿನ ಮುಂಚೆ ಪಕ್ಕ ಅದೇ ಥರ ತೆಗ್ದಿದ್ದಾರೆ, ಅದಕ್ಕಿಂತ ಇನ್ನೂ ಚೆನ್ನಾಗೇ ತೆಗ್ದಿದ್ದಾರೆ. ನಿಜವಾಗ್ಲೂ ಇಂಥ ಡೈರೆಕ್ಟ್ರು ನಮಗೆ ಸಿಕ್ಕಿದ್ದು ನಿಜ ಲಕ್ಕಿ ಅಂತ ಹೇಳ್ಬೋದು. ನಾನು ಲವ್ ತ್ರೀ ಸಿಕ್ಸ್ಟಿಗಿಂತ ಇದು ಒಂಥರ ನೆಕ್ಸ್ಟ್ ಸ್ಟೆಪ್ಪೇ ಅನ್ಸುತ್ತೆ. ಎಲ್ಲರೂ ನಿಮ್ಮ ಸಪೋರ್ಟ್ ಎಲ್ಲ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. ಒಂದು ಒಂದ್ರಕ್ಕಿಂತ ಒಂಥರ ಡಿಫ್ರೆಂಟ್ ಫೈಟ್ ಇದೆ. ಒಂದು ಕುಸ್ತಿ ಫೈಟು, ಒಂದು ಲೋಕಲ್ ಫೈಟು, ಒಂದು ಸಿನಿಮ್ಯಾಟಿಕ್ ಫೈಟು, ಇನ್ನೊಂದು ಬಾಕ್ಸಿಂಗ್ ಫೈಟು. ತುಂಬ ಖುಷಿ ಅನ್ಸುತ್ತೆ ಸ್ಕ್ರೀನಲ್ಲಿ ನೋಡ್ತಿದ್ರೆ. ಡ್ಯಾನ್ಸ್ ಕೂಡ ಅಷ್ಟೇ, ಒಂದು ಟಪ್ಪಾಂಗುಚ್ಚಿ ಡ್ಯಾನ್ಸು, ಒಂದು ಲವ್ ಸಾಂಗು, ಇನ್ನೊಂದು ಫ್ಯಾಮಿಲಿ ಸಾಂಗು. ಡ್ಯಾನ್ಸ್ ಕೂಡ ಒಂದ್ರಕ್ಕಿಂತ ಒಂದು ತುಂಬ ಡಿಫ್ರೆಂಟ್ ಆಗಿದಾವು. ಸ್ಟೋರಿ ಕೂಡ first first half hero heroine ಮೇಲೆ ಫುಲ್ ಫನ್ ಆಗಿರುತ್ತೆ. ಸೆಕೆಂಡ್ ಹಾಫು ಫ್ಯಾಮಿಲಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಆಡಿಯನ್ಸ್ ಬಂದು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ. Thank you, thank you. ಮತ್ತೆ ಒಬ್ಬ ಗರ್ಲ್ ಫ್ರೆಂಡ್ ಯಾವ ಥರ ಬಾಂಡಿಂಗ್ ಇರುತ್ತೆ, ಎಲ್ಲ ಬಾಂಡಿಂಗ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ನಿಮಗೆ ಗರ್ಲ್ ಫ್ರೆಂಡ್ ಜೊತೆ ಮತ್ತೆ ತಂಗಿ ಜೊತೆ ಹೆಂಗಿರೋದು ಅಂತ ತೋರಿಸಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಎಲ್ಲ ಯಾವ ಥರ ದೂರ ಹೋಗಿರ್ತಾರೆ, ಅದೆಲ್ಲ ಹೆಂಗ್ ಯಾವ ಥರ ಕುಟುಂಬ ಒಂದಾಗುತ್ತೆ, ಕುಟುಂಬ ಒಂದಾದ್ರೆ ಯಾವ ಥರ ಇರುತ್ತೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹೆಂಗಿರ್ತೀರಾ ಸ್ಕ್ರೀನಲ್ಲಿ ನೋಡಿದ್ರೆ ಹೆಂಗ್ ಫೈಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ಅಂತಂದಿದ್ರು. Thank you, thank you.
ಎಲ್ಲ ತುಂಬ ಹ್ಯಾಪಿ ಫೀಲ್ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಮನೆ ಮಂದಿ ಎಲ್ಲ ನೋಡಿ ಒಂದ್ಸತಿ ನೋಡಿ ಇದನ್ನು ನಿಮ್ಗೆ ಏನು ಅನ್ಸತ್ತು ನೀವೇ ಫೀಲ್ ಮಾಡ್ಬೋದು ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಸರ್. ಅದು ನಿಮ್ಮ ಕಡೆಯಿಂದ ನಮಗೆ ಬರಬೇಕು. ನಮ್ಗೆ ಕೇಳಿದ್ರೆ ಎಲ್ಲರೂ ಹ್ಯಾಪಿ ಸೂಪರ್ ಫೀಲು ನಿಮ್ಮ ಕಡೆಯಿಂದಾನೇ ನಮಗೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ಭಾಳ ಸಂತೋಷ ಆಗತ್ತೆ ತಾವೆಲ್ಲ ಬಂದು ಇವತ್ತು ಸಿನಿಮಾ ವೀಕ್ಷಣೆ ಮಾಡಿದ್ದೀರಿ. ಈ ಸತ್ಯಾಸತ್ಯತೆ ಏನಿದೆ ಅನ್ನೋದನ್ನ ಎಲ್ಲ ತಿಳಿಸಿ ಸರ್. ನಾವು ನಮ್ದು ಬಿಲ್ಡಪ್ ಕೊಟ್ಕೊಳಕ್ ಇಷ್ಟ ಇಲ್ಲ, ನಿಜ ಏನಿದೆ ಅಷ್ಟು ಹೇಳಿದ್ರೆ ಸಾಕು, ಆಡಿಯನ್ಸ್ ಬಂದು ಸಿನಿಮಾ ನೋಡಿ. ಯಾಕಂದ್ರೆ ಇದು ಪ್ರತಿಯೊಬ್ಬ ಮನೆಯಲ್ಲಿ ನಡೆಯುವಂಥ ಘಟನೆಯನ್ನ ನಾವು ಈ ಚಿತ್ರದಲ್ಲಿ ಮಾಡಿದ್ದೀವಿ. ಅದನ್ನ ನೀವು ಮೆಸೇಜ್ ಕೊಡಿ ಸರ್. ಯಾಕಂದ್ರೆ ಈ ಸಮಾಜಕ್ಕೆ ಏನ್ ಬೇಕು ಅನ್ನೋದನ್ನ ನಾವು ಕೊಟ್ಟಿದ್ದೀವಿ, ಮೆಸೇಜ್ ಕೊಡ್ತಾ ಇದ್ದೀವಿ. ಸುಮ್ಮನೆ ಯಾವುದೋ ಒಂದು ಸಿನಿಮಾ ಮಾಡಿಲ್ಲ ಇಲ್ಲಿ.
ಇವಾಗ ಜಸ್ಟ್ ನಾವು ದೇಸಾಯಿ ಸಿನಿಮಾ ಇವಾಗ ಜಸ್ಟ್ ನೋಡ್ಕೊಂಡು ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಫ್ಯಾಮಿಲಿ ಎಲ್ಲರೂ ಬಂದು ನೋಡುವಂಥ ಸಿನಿಮಾ. ಸೊ ಎಲ್ಲರೂ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತ ಬಂದು ಸಿನಿಮಾನ ನೋಡಿ.
ಶೈಲಿ ಆಗಿರ್ಬೋದು, ಅವ್ರದ್ದು ಡೈರೆಕ್ಷನ್ ಆಗಿರ್ಬೋದು, ಪ್ರೊಡಕ್ಷನ್ ಅವ್ರದ್ದಾಗಿರ್ಬೋದು, ತುಂಬ ಡಿಫ್ರೆಂಟ್ ಆಗಿದೆ. ಮೆಸೇಜ್ ಎರಡು ಮೂರು ಮೆಸೇಜ್ ತುಂಬ ಚೆನ್ನಾಗಿದೆ. ಸೆಲ್ಫಿ ಫೋಟೋದು ಏನಾಗುತ್ತೆ, ಅದು ಬೇರೆ ಬೇರೆ ಗೋಡೆಗಳಲ್ಲಿ ಬರೆದ್ರೆ ಯಾವ ಥರ ಆಗುತ್ತೆ, ಒಬ್ಬ ಕೆಟ್ಟ ಮನುಷ್ಯನ ಕೊನೆಗೆ ಹೆಂಗೆ ಒಂದು ಹೆಣ್ಣು ಮಕ್ಕಳೇ ಹೊಡಿ ಪರಿಸ್ಥಿತಿಗೆ ಬಂದಿದೆ ಅಂದರೆ ಕೆಟ್ಟ ಜನಗಳ ಬಗ್ಗೆ ನಾವು ಅಭಿಪ್ರಾಯ ಏನು ಅಂತ ಅರ್ಥ ಮಾಡ್ಕೋಬೇಕು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಮಾಂತೇಶ್ ಅವರಿಗೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, ನಮ್ಮ ಡೈರೆಕ್ಟರ್ಗೂ ತುಂಬ ಧನ್ಯವಾದಗಳನ್ನು. ಹೀರೋ ಹೀರೋಯಿನ್ಸು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಈ ಫಿಲಮ್ ಹಂಡ್ರೆಡ್ ಡೇಸ್ ಆಗುತ್ತೆ ಅಂತ ತುಂಬ ಭರವಸೆ ಇದೆ. ಅದಕ್ಕೆಲ್ಲ ಜ ಅಭಿಮಾನಿಗಳಾಗಿರ್ಬೋದು, ನಮ್ಮ ಪ್ರೇಕ್ಷಕರಾಗಿರ್ಬೋದು, ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ನಮ್ಮದು ಆಸೆ. ನಾವು ಅಭಿಮಾನಿಯಾಗಿ ಹೇಳ್ತಾ ಇದ್ದೀವಿ.
ನಾಗಿರೆಡ್ಡಿ ಇದಾರಲ್ಲ, ಅವರು ಕೆ ಎ ರಾಘವೇಂದ್ರ ಅವ್ರ ಶಿಷ್ಯ. ಇದು ಅವ್ರ ಮೊದಲನೇ ಫಿಲಮ್. ನಿಜವಾಗಲೂ ಕೆ ಎ ರಾಘವೇಂದ್ರ ಬಿದ್ದಿದ್ರು ಇಷ್ಟು ಚೆನ್ನಾಗಿ ಫಿಲಮ್ ಮಾಡ್ತಾ ಇರ್ಲಿಲ್ವೇನೋ, ಅಷ್ಟು ಚೆನ್ನಾಗಿದೆ. ಫೈನ್ಸ್ ಏನು ಒಳ್ಳೆ ಫೈಟ್ಸ್ ಇದೆ, ಒಳ್ಳೆ ಸಾಂಗ್ಸು. ಒಬ್ಬ ಶ್ರಮಿಕ ಆ, ಒಂದು ಕುಟುಂಬದಿಂದ ಯಾವ ಥರ ಸಮಾಜಕ್ಕೆ ಏನು ಕೊಡುಗೆ ಸಿಗ್ತಾ ಇತ್ತು ಅಂಥದ್ದನ್ನ ತುಂಬ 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 ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಫಿಲಮ್ನಲ್ಲಿ. ನಿಜವಾಗಲೂ ಈ ಫಿಲಮ್ ಸೂಪರ್ ಹಿಟ್ ಆಗುತ್ತೆ. ಹಂಡ್ರೆಡ್ ಡೇಟ್ ಹಂಡ್ರೆಡ್ ಡೇಸ್ ಹೋಗುತ್ತೆ. ಮಹಾಂತೇಶ್ ಅವರು ಹಾಕಿರೋ ದುಡ್ಡು ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಬರುತ್ತೆ. ಆಮೇಲೆ ಹೀರೋ ಇದಾನಲ್ಲ, ತುಂಬಾ ಚೆನ್ನಾಗಿದ್ದಾನೆ. ಅದನ್ನ ಒಳ್ಳೆ ಗ್ಲಾಮರ್ ಇದೆ, ಒಳ್ಳೆ ಫ್ಯೂಚರ್ ಇದೆ ಆತನಿಗೆ. ಆಮೇಲೆ ಲವ್ ತ್ರೀ ಸಿಕ್ಸ್ಟಿನಲ್ಲಿ ಒಳ್ಳೆ ಒಳ್ಳೆ ಸಾಂಗ್ಸ್ ಇದೆಯಲ್ಲ, ಅದ್ರ ಅಮ್ಮ ಇದು. ಇದರಲ್ಲಿ ಅಷ್ಟು ಚೆನ್ನಾಗಿದೆ. ಒಂದೊಂದು ಸಾಂಗುನು ಕಣ್ಣು ರೆಪ್ಪೆ ಮುಚ್ಚದಿರ ನೋಡ್ತಾರೆ ಜನ, ಅಷ್ಟು ಚೆನ್ನಾಗಿದೆ. ಆಮೇಲೆ ಅವ್ರ ವಿಲನ್ ಹೆಸರೇನು ಹೇಳಿ?
ಚಲೋ ರಾಜ್.
ಚೆಲುವರಾಯ್ ಅಂತೂ ಸೂಪರ್ ರೀ, ಅಲ್ಟಿಮೇಟ್. ಆತನ ಸಹ ಆತನ ಡೈಲಾಗ್ಸು, ಆತನ ನೋಟ, ಆತನ ಮ- ಮತ್ತೆ ಫಿಸಿಕ್ಕು ತುಂಬಾ ತುಂಬಾ ಚೆನ್ನಾಗಿದೆ. ಈ film super hit, super hit, super hit.
ಚುಮ್ಮಿರು ನೆನೆಸ್ಕೊಳ್ಳೋಂಥ ಪಾತ್ರ ಇದೆ. ವಿಲನ್ ಅವ್ರದ್ದು ತುಂಬ ಚೆನ್ನಾಗಿದೆ. ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಅಲ್ಟಿಮೇಟ್ ಅಂದರೆ ಅಲ್ಟಿಮೇಟ್. ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ.
ನವರು ನಿರ್ಮಾಣ ಮಾಡಿರುವಂಥ ಸಿನಿಮಾಗಳು ಕೂಡಿ ಬಾಳಿದರೆ ಸ್ವರ್ಗ ಸುಖ, ಇಂಥ ಸಿನಿಮಾಗಳನ್ನು ನಾವು ಬಹಳಷ್ಟು ನೋಡ್ತಾ ಇದ್ದೋ. ಇಂಥ ಈ ಥರ ಸಿನಿಮಾಗಳು ಯಾಕೆ ಬರ್ತಾ ಇಲ್ಲ ಈಗ ಅಂತ ನಾವು ಒಂದು ಮನಸ್ಸಲ್ಲಿ ಕೊರಗಿತ್ತು. ನೋಡಿ, ಈಗ ಈ ದೇಸಾಯಿಯನ್ನ ಸಿನಿಮಾ ನೋಡಿದ್ಮೇಲೆ ಪುನಃ ಅದನ್ನೆಲ್ಲ ನಮಗೆ ನೆನಪು ಬರ್ತಾ ಇದೆ. ಕೌಟುಂಬಿಕ ಸಿನಿಮಾಗಳು, ಕುಟುಂಬ ಅಂದ್ರೇನು, ಆಮೇಲೆ ಪ್ರೀತಿ ಅಂದ್ರೇನು, ಅಣ್ಣ ತಮ್ಮದಿರು ಹೇಗೆ ಬಾಳ್ಬೇಕು ಕುಟುಂಬದಲ್ಲಿ, ಇದು ಸಮಾಜಕ್ಕೆ ತುಂಬಾ ತಿಳ್ಕೊಳ್ಳುವಂಥ ಸಿನಿಮಾ ಅದು. ಈ ಹೊಸ್ದಾಗಿ ನಮ್ಮ ಹೀರೋ ಮತ್ತೆ ನಮ್ಮ ಮಹಾಂತೇಶ್ವರ ನಿರ್ಮಾಣದ್ದು ನಾಗಿರೆಡ್ಡಿಯವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂದಿದೆ ಸಿನಿಮಾ ಮಾತ್ರ. ತುಂಬಾ ಇಡೀ ಕರ್ನಾಟಕ ಜನ ಏನಪ್ಪಾ ಸಿನಿಮಾಗಳೇ ಕನ್ನಡ ಸಿನಿಮಾನೇ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ ಅಂತಿರಲ್ಲ, ಬಂದು ನೋಡಿ ನೋಡಿ ತಿಳ್ಕೊಳ್ಳಿ. ತಿಳ್ಕೊಳ್ಳೋಂಥ ತುಂಬಾ ಇದೆ, ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಪ್ರತಿ ಒಂದು ಸ್ವಲ್ಪನೂ ಬೋರ್ ಆಗಲ್ಲ. ನಮ್ಗೆ ನಮಗೆ ಈ ಸಮಾಜಕ್ಕೆ ಏನ್ ಟಿಪ್ಸ್ ಬರಬೇಕೋ ಅದೆಲ್ಲ ಮೂಡ್ ಬಂದಿದೆ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಮೂಡ್ ಬರ್ತದೆ ಸಿನಿಮಾ.
ಚಿತ್ರ ಇದೆ. ಪ್ರವೀಣ್ ಕುಮಾರ್ ಅವರ ಆಕ್ಟಿಂಗು ತುಂಬಾ ಸೂಪರ್ ಆಗಿದೆ. ನಮ್ಮ ಮೊದಲನೇ ಮೂವಿಯಿಂದನೇ ಅವರ ಫ್ಯಾನು.
ಆ, ಪ್ರವೀಣ್ ಕುಮಾರ್ ಅವರ ಮ- ಮನೋಜ್ಞ ಆಕ್ಟಿಂಗ್ ಇದರಲ್ಲಿ ಕೌಟುಂಬಿಕನಲ್ಲೇ ಬಂದಿದ್ದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವಕರಲ್ಲಿ ಕೌಟುಂಬಿಕ ಮನೋಭಾವನೆ ಕಡಿಮೆ ಆಗ್ತಿದೆ, ತಂದೆ ತಾಯಿಗಳ ಪ್ರೀತಿ ಅದು ಇದು. ಆ ಪ್ರವೀಣ್ ಕುಮಾರ್ ಅವರ ಆಕ್ಟಿಂಗ್ ಮೂಲಕ ನಮಗೆ ಮನಮುಟ್ಟುವಂತ ಯುವಕರಿಗೆ ಒಂದು ಸಂದೇಶನ ಆ, ನಿರ್ಮಾಪಕರು ಕೊಟ್ಟಿದ್ದಾರೆ. ಬಹಳ ಅತ್ಯುತ್ತಮವಾದ ಮೂವಿ, ಹಂಡ್ರೆಡ್ ಡೇಸ್ ಓಡುತ್ತೆ. ಎಲ್ಲರೂ ಕುಟುಂಬ ಸಮೇತ ಬಂದು ಈ ಮೂವಿಯನ್ನು ನೋಡಬೇಕು ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದ.
ಇವಾಗ ಈ ಸಿನಿಮಾದಲ್ಲಿ ಒಂದು ಮೆಸೇಜ್ ಇಟ್ಟಿರ್ತಾರೆ, ಬಟ್ ಪ್ರತಿ ಸೀನಲ್ಲೂ ಇದು ಮೆಸೇಜ್ ಇದೆ ಈ ಸಿನಿಮಾದಲ್ಲಿ. ದಯಮಾಡಿ ಸಿನಿಮಾ ಎಲ್ಲರೂ ನೋಡಿ. ಕತೆ ಅಂತೂ ಹೇಳಕ್ಕಾಗಲ್ಲ, ಬಟ್ ಸಿನಿಮಾ ಮಾತ್ರ ಈ ಕುಟುಂಬ ಆ, ದೂರ ಆದವರಾಗ್ಲಿ ಹತ್ರ ಆಗೋರಾಗ್ಲಿ ಯಾವ ಥರ ಒಂದು ತೋರಿಸಿದ್ದಾರೆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಮೌತ್ ಟಾಕ್ ಅಂದಾನೆ ಎಲ್ಲ ಬಂದು ಸಿನಿಮಾ ನೋಡಿ, ಇದನ್ನ ನಿಲ್ಲಿಸಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ಈ ಸಿನಿಮಾ ಕೌಟುಂಬಿಕ ಸಿನಿಮಾ ಆಗಿದೆ. ಈ ಸಿನಿಮಾವನ್ನ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಸಿನಿಮಾಗಳು ನಮ್ಮಲ್ಲಿ ನಮ್ಮ ಕನ್ನಡ ಚಿತ್ರಗಳಲ್ಲಿ ಬರ್ತಾ ಇಲ್ಲ. ಆದ್ರೆ ಈ ಸಿನಿಮಾ ನೋಡಿದ್ಮೇಲೆ ಅನ್ಸುತ್ತೋ ಈ ತರ ಚಿನ್ನ ಈ ತರ ಚಿತ್ರಗಳು ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಸಾರ್ತಕ್ಕಂಥ ಸಿನಿಮಾಗಳ ಅಗತ್ಯ ಇದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಆ ಯಾರು ನಾಗರೆಡ್ಡಿ ನಿರ್ದೇಶನ ಮತ್ತೆ ಎಲ್ಲ ತಾರಾಗಣದಲ್ಲಿ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆ ಈ ಸಿನಿಮಾ ಮಾಡಿದ್ದಾರೆ. ಒಂದು ಸಮಾಜದ ಕೊಡುಗೆ ಏನು ಸಮಾಜಕ್ಕೆ ಅಂತಕ್ಕಂಥದ್ದನ್ನ ಈ ಸಿನಿಮಾದ ಮೂಲಕ ದ ತುಂಬಾ ಚೆನ್ನಾಗಿ ವಿಜೃಂಭಿಸಿದ್ದಾರೆ. ನಾವು ನಿಜವಾಗ್ಲೂ ಕೂಡ ಈ ಚಿತ್ರತಂಡಕ್ಕೆ ನಮ್ಮ ಸಮುದಾಯದಿಂದ ಮತ್ತು ಸಮಾಜದಿಂದ ಧನ್ಯವಾದಗಳನ್ನ ಸಲ್ಲಿಸ್ತೇವೆ.
ಈ ಫ್ಯಾಮಿಲಿ ಬಂದು ನೋಡುವಂಥ ಮೂವಿ ನಮ್ಮ ದೇಸಾಯಿ ಸಿನಿಮಾ. ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಪೈರಸಿಗೆ ಸಪೋರ್ಟ್ ಮಾಡಬೇಡಿ ಪ್ಲೀಸ್, ಥಿಯೇಟರ್ಗೆ ಬಂದೇ ನೋಡಿ. Thank you.
ನಮಸ್ತೆ ಎಲ್ರಿಗೂ. ಆ, ದೇಸಾಯಿ ಸಿನಿಮಾ ನೀವೆಲ್ಲರೂ ನೀವು ನೋಡಿದಿರಿ, ಆ, ತುಂಬಾ ಚೆನ್ನಾಗಿ ಬಂದಿದೆ. ಆ, ನನ್ನ ಹೆಸರು ಸದಾನಂದ್ ಅಂತ, ಕಾಮಿಡಿ ಕಿಲಾಡಿಯಿಂದ ಆ, ಬಂದಿದ್ದೀನಿ. ಆ, ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಒಂದು ನಾನು ಪಾತ್ರ ಆಗಿದ್ದೀನಿ ಅಂತ ಬಹಳಷ್ಟು ಖುಷಿ ಆಗುತ್ತೆ. ಆ, ನಾವು ಹೇಳೋದು ಆಡಿಯನ್ಸ್ ಹೇಳೋದಕ್ಕಿಂತ ಆ, ನೀವೆಲ್ಲ ಮಾಧ್ಯಮದ ಮಿತ್ರರು ನೋಡಿದ್ದೀರಿ. ಆ, ತುಂಬಾ ಪ್ರಚಾರವನ್ನ ನೀವು ಮಾಡಿ, ಅಂದ್ರೆ ಆ, ಇಡೀ ಸಂಸಾರ ಅಂದ್ರೆ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂತಹ ಸಿನಿಮಾ ಇದು. ಆ, uttara karnataka ದ ಜವಾರಿ ಭಾಷೆಯಲ್ಲಿ ಮಾಡಿರ್ತಕ್ಕಂಥದ್ದು. ಆ, ತ- ತುಂಬಾ ಚೆನ್ನಾಗಿ ಪ್ರವೀಣ್ ಅವ್ರು ಮಾಡಿದ್ದಾರೆ, ಆ, ಮಧುಸೂದನ್ ಸರ್ ಮಾಡಿದ್ದಾರೆ. ಆ, ಇದಕ್ಕೆ ಇದರಲ್ಲಿ ಒಂದು ನಾನು ಕಾಮಿಡಿ ಪಾತ್ರ ಮಾಡಿದ್ದೀನಿ. ಅದಕ್ಕೆ ನಾಗಿರೆಡ್ಡಿ ಸರ್ಗೆ, ಮಹಾಂತೇಶ್ ಸರ್ಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹೆಚ್ಚೆಚ್ಚು ನಿಮ್ಮನ್ನು ಕೇಳ್ಕೊತೀನಿ, ಆ, ನೀವು ಈ ಸಿನಿಮಾನ ಆ, ಪ್ರಚಾರ ಮಾಡಿ. ಯಾಕಂದ್ರೆ ಅವಿಭಕ್ತ ಕುಟುಂಬವನ್ನ ಮುಖ್ಯವಾಗಿ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಇದು. ಯಾವುದೇ ಡಬಲ್ ಮೀನಿಂಗ್ ಡೈಲಾಗ್ಗಳಿಲ್ಲ, ಏನೇನು ಇಲ್ಲ, ಚೊಕ್ಕವಾಗಿ ಸ್ಪಷ್ಟವಾಗಿ ಇರ್ತಕ್ಕಂಥದ್ದು ಸಿನಿಮಾ. ಆ, ಅಂದ್ರೆ ಇವತ್ತು ಅವತ್ತು ಅವಿಭಕ್ತ ಕುಟುಂಬಗಳು ಕಡಿಮೆ ಆಗ್ತಕ್ಕಂಥ ಕಾಲ ಇದು. ಹಾಗಾಗಿ ಸಿನಿಮಾದಲ್ಲಿ ಬಂದ್ರೆ ಒಂದು ತುಂಬ ಕುಟುಂಬ, ಅವಿಭಕ್ತ ಕುಟುಂಬ ಹೆಂಗಿದೆ, ಅಲ್ಲಿ ಆ, ಎಷ್ಟು ಖುಷಿ ಇರುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ದಯವಿಟ್ಟು ಬಂದು ನಮ್ಮ ಆ, ದೇಸಾಯಿ ಸಿನಿಮಾನ ನೋಡಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಒಂದು ಅದ್ಭುತವಾದಂಥ ಚಿತ್ರ, ತುಂಬ ರಿಚ್ ಆಗಿ ಬಂದಿದೆ ಮೂವಿ. ಸೊ ನೀವೆಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು, ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ. Thank you so much.
Kannada cinema ಬೆಳೆಸಿ ಉಳಿಸಿ ಅಂತ ಹೇಳುತ್ತಾ ಕ್ಯಾಮ್ರಾಮ್ಯಾನ್ ಷಣ್ಮುಗಂ ಜೊತೆ Iranna, Alma News twenty four, Bengaluru.